ಚಿಕ್ಕವರಿಗೆ ಹಾಯ್, ಹಲೋ, ದೊಡ್ಡವರಿಗೆ ನಮಸ್ಕಾರ. ಗೈಸ್, ನಮ್ಮೂರಲ್ಲಿ ತುಂಬ ಮಳೆ ಬರ್ತಾ ಇದೆ. That's why ನಾನು ಫುಲ್ ಜೋಶಲ್ಲಿ ಬಂದು, ಅಂದರೆ ನನಗೆ ಮಳೆ ಅಂದರೆ ತುಂಬ ಇಷ್ಟ. ಸೊ that's why ನಾನು ಹೋಗಿ ಹೊರಗಡೆ ಎಲ್ಲ ಜಂಪಿಂಗ್ ಎಲ್ಲ ಮಾಡಿಬಿಟ್ಟಿದ್ದೀನಿ ನಮ್ಮ ಏರಿಯಾದಲ್ಲೆಲ್ಲ. ಸೊ ಅದರಿಂದ ಏನಾಗಿದೆ ಅಂದರೆ ನನಗೆ ಸ್ವಲ್ಪ ಕೆಮ್ಮು ನೆಗಡಿ ಬಂದಿದೆ. ಅದಕ್ಕಾಗಿ ಇವತ್ತಿನೊಂದು ವಿಡಿಯೋದಲ್ಲಿ ನಾವು ನಮ್ಮ ಒಂದು ಯೂಟ್ಯೂಬ್ ಫ್ಯಾಮಿಲಿಯ ಸಬ್ಸ್ಕ್ರೈಬರ್ ಅವರ ಒಂದು ಸ್ಮಾಲ್ ಎಕ್ಸ್ಪೀರಿಯನ್ಸನ್ನು ಇವತ್ತು ಹಂಚ್ಕೊಳ್ಳಲು ಹೊರಟಿದ್ದೀನಿ. ನಿಮ್ಮ ಹತ್ರನೂ ಇಂಥ ಯಾವುದಾದ್ರೂ ಒಂದು ಸ್ಮಾಲ್ ಎಕ್ಸ್ಪೀರಿಯನ್ಸ್ಗಳು ಇದ್ದರೆ ನನಗೆ ಸೆಂಡ್ ಮಾಡಿ, ಅದನ್ನು ನಾನಿಲ್ಲಿ ಹೇಳ್ತೀನಿ. ಇವಾಗ ಏನಂದರೆ, ನಮ್ಮ ಸಬ್ಸ್ಕ್ರೈಬರ್ ಅವರು ಇದ್ದಾರಲ್ಲ, ಅವರು ದಾವಣಗೆರೆ ಆಸ್ಪಾಸ್ ಏರಿಯಾದವರು. ಸೊ ಅವರು ಮೈಸೂರಲ್ಲಿ ವರ್ಕ್ ಮಾಡ್ತಿರ್ತಾರೆ ಒಂದು ಬ್ಯಾಂಕಲ್ಲಿ. ಸೊ ಒಂದು ಬ್ಯಾಂಕಲ್ಲಿ ವರ್ಕ್ ಮಾಡ್ತಿರೋದ್ರಿಂದ ಅವ್ರೇನು ಮಾಡ್ತಾರೆ ಅಂದರೆ, ತಮಗೆ ಒಂದು ಲೀವನ್ನು ಹಾಕಿ ಊರಿಗೆ ಬರ್ತಾರೆ. ಅವರು ರಾತ್ರಿ ಹನ್ನೆರಡು ಒಂದು ಗಂಟೆಗೆಲ್ಲ ಅವರು ಊರಿಗೆ ಬರ್ತಾರೆ. ಈ ಟ್ರೈನ್ ಮುಖಾಂತರ ಬಂದು ಸ್ಟೇಷನ್ನಿಂದ ಹೊರಗಡೆ ಇಳಿತಾರೆ. ಇಳಿದು ನೋಡಿದರೆ ಅವ್ರದ್ದೇ ಊರು ಇರೋದ್ರಿಂದ ಆ್ಯಂಡ್ ಮನೆ ಸ್ವಲ್ಪ ಡಿಸ್ಟೆನ್ಸ್ನಲ್ಲಿನೇ ಇರುತ್ತೆ, ಒಂದು ಕಿಲೋಮೀಟ್ರ್ ಅವರು ಅರ್ಧ ಕಿಲೋಮೀಟ್ರಲ್ಲಿ. ಸೊ ಅಲ್ಲಿ ಏನಂದರೆ ಒಂದು ಟೈಪ್ ಸ್ವಲ್ಪ ಜಂಗಲ್ ಟೈಪ್ ಎಲ್ಲ ಇರುತ್ತೆ, ಸ್ಮಶಾನ ಎಲ್ಲ ಇರುತ್ತೆ. ಇವ್ರದ್ದೇ ಊರಾಗಿರೋದ್ರಿಂದ ಅಲ್ಲಿ ಆಡಿ ಬೆಳೆದಿರೋದ್ರಿಂದ ಇವರಿಗೇನು ಪ್ರಾಬ್ಲಮ್ ಇಲ್ಲ. ಸೊ ಇವ್ರು ಏನು ಮಾಡ್ತಾರೆ ಅಂದರೆ ನಡ್ಕೊತ ಹೋಗ್ತಾರೆ. ಬಟ್ ಅಲ್ಲಿರ್ತಕ್ಕಂಥ ರಿಕ್ಷಾದವ್ರು ಏನಂತಾರೆ ಅಂದರೆ, ಇಲ್ಲ ನಾವು ಬಿಡ್ತೀವಿ ಅಂತಾರೆ. ಅಂದರೆ ರಿಕ್ಷಾದವ್ರು ಕೇಳ್ತಾರಲ್ಲ ಈ ಟೈಪ್ ಹೋಗ್ತಿರ್ಬೇಕಾದ್ರೆ ಆ ಥರ ಕೇಳ್ತಾರೆ. ಬಟ್ ಇವ್ರು ಅಂತಾರೆ, ನಮ್ಮೂರಿನವನೇ ನಾನು, ನಾನು ಯಾಕೆ ರಿಕ್ಷಾ ತೊಗೊಂಡು ಹೋಗ್ಬೇಕಂತ ಇವರು ತಮ್ಮೊಂದು ಸಿಗರೇಟೆಲ್ಲ ಹಚ್ಕೊಂಡು ಇವರು ಹೋಗ್ತಾರೆ, ರೋಡ್ ಕೊಟ್ಟು ನಡ್ಕೊತ ಹೋಗ್ತಾರೆ. ಹೋಗ್ತಿರ್ಬೇಕಾದ್ರೆ ಇವಾಗೇನಂದರೆ ನಡೆದಾರಿಯಲ್ಲಿ ಅವರ ಒಂದು ಕ್ಲೋಸ್ ಫ್ರೆಂಡ್ ಭೇಟಿ ಆಗ್ತಾನೆ ಅವರಿಗೆ. ಭೇಟಿಯಾಗಿ ಇವಾಗ ಇಬ್ಬರು ಮಾತಾಡ್ಕೊತ ಹೋಗ್ತಾ ಇದ್ದಾರೆ. ಯಾವ ಟೈಪ್ ಅಂದರೆ, ಇದೆ ಇಬ್ಬರು ಕ್ಲೋಸ್ ಫ್ರೆಂಡ್ಸ್ ಭೇಟಿ ಆದರೆ ಏನು ಮಾತಾಡ್ತಾರೆ ಗೈಸ್, ಇದೆ ಅಲ್ವಾ, ಅಲ್ಲಿ ಜಾಬ್ ಮಾಡ್ತಾ ಇದೆಯಾ, ಹೇಗೆ ಜಾಬ್ ವರ್ಕೌಟ್ ಎಲ್ಲ ಆಗ್ತಾ ಇದೆ, ನಮಗೂ ಒಂದು ಜಾಬ್ ಇದ್ದರೆ ನೋಡು, ನೀನು ಒಬ್ಬನೇ ಶ್ರೀಮಂತನಾಗೋದ, ನಾವು ಶ್ರೀಮಂತ ಆಗ್ತೀವಿ, ಈ ಥರ ಎಲ್ಲ ಮಾತಾಡ್ತಿರ್ತಾರೆ. ಮಾತಾಡ್ಕೊತ ಹೋಗ್ತಾರೆ. ಇವನು ರಾತ್ರಿ ಹೋಗ್ತಾನೆ ಮನೆಗೆ, ಹೋಗಿ ಎಲ್ಲ ಮಲಗ್ತಾನೆ ನಾರ್ಮಲಿ. ಮಲಗಿ ಬೆಳಗ್ಗೆ ಎದ್ದ ತಕ್ಷಣ ಅವ್ರ ಬ್ರದರ್ ಏನಿದಾರಲ್ಲ, ನಮ್ಮ ಸಬ್ಸ್ಕ್ರೈಬರ್ ಅವರ ಬ್ರದರ್, ಅವ್ರು ಕೇಳ್ತಾರೆ, ಏನೋ ಒಂದು ಫೋನ್ ಮಾಡೋದಲ್ವ ನೀನು ಬರಬೇಕಾದ್ರೆ, ಒಬ್ಬನೇ ರೋಡಲ್ಲಿ ಬರೋದು ಇದೆಷ್ಟು ಸರಿ ಅಂತ ಅಂತಾರೆ. ಅಂದ ತಕ್ಷಣ ಇವನಂತಾನೆ, ಇಲ್ಲ ಫೋನ್ ಮಾಡ್ಬೇಕು ಅಂದ್ಕೊಂಡಿದ್ದೆ, ಬಟ್ ಅಷ್ಟರಲ್ಲಿ ನಮ್ಮ ಫ್ರೆಂಡ್ ಇದಾನಲ್ಲ ರಮೇಶ್, ಅವ್ನು ಭೇಟಿ ಆದ, ಅವನ ಜೊತೆ ನಾನು ನಡ್ಕೊಂತ ನಡ್ಕೊಂತ ಬಂದೆ ಅಂತ ಹೇಳ್ತಾನೆ ಅವನು. ಹೇಳಿದಾಗ ಈತ ಕಡೆ ಏನಿದಾನಲ್ಲ ಇವ್ರಣ್ಣ, ಸಬ್ಸ್ಕ್ರೈಬರ್ ಅವರಣ್ಣ, ಅವ್ನು ಫುಲ್ ದಂಗಾಗ್ಬಿಡ್ತಾನೆ. ಅವನಂತಾನೆ, ಯಾರು ರಮೇಶ್, ನಮ್ಮ ಎದುರುಗಡೆ ಮನೆ ರಮೇಶ ಅಂದಮೇಲೆ ಹ್ಞೂ ಅಂತಾನೆ. ಅಂದಮೇಲೆ ಅವರಣ್ಣ ಅಂತಾರೆ, ನೋಡು ಆ ರಮೇಶ ನಾಲ್ಕು ದಿನದ ಹಿಂದೆನೇ ತೀರ್ಕೊಂಡಿದ್ದಾನೆ ಅಂತ. ಅಂದಮೇಲೆ ಇವ್ರಿಗೆ ಅನಿಸುತ್ತೆ, ಸಬ್ಸ್ಕ್ರೈಬರ್ಗೆ ಅನಿಸುತ್ತೆ, ಇವರೆಲ್ಲೋ ನಮ್ಮ ಜೊತೆ ಕಾಮಿಡಿ ಮಾಡ್ತಾ ಇರಬೇಕು, ಅಂದರೆ ಫ್ರ್ಯಾಂಕ್ಸ್ ಎಲ್ಲ ಮಾಡ್ತಾರಲ್ಲ ಬ್ರದರ್ಸ್ ಎಲ್ಲ ಈ ಥರ ಅಂತ. ಅಂದಮೇಲೆ ಅಣ್ಣ ನೀನೇನಾದರೂ ಫ್ರ್ಯಾಂಕ್ ಮಾಡ್ತಾ ಇದೆಯಾ ಅಂತ ಕೇಳ್ತಾರೆ ನಮ್ಮ ಸಬ್ಸ್ಕ್ರೈಬರ್ ಅವರು. ಆವಾಗ ಇವ್ರು ಅಂತಾರೆ, ಅವ್ರ ಅಣ್ಣ ಅಂತಾರೆ, ಇಲ್ಲ ಮಾರಾಯ ನಾಲ್ಕು ದಿನ ಆಯಿತು ತೀರ್ಕೊಂಡು, ಬೇಕಾದರೆ ಮದರ್ಗೆ ಕೇಳಿ ಹೋಗಿ ಅಂತಾರೆ. ಇವರು ಹೋಗಿ ಮದರ್ಗೆ ಕೇಳ್ತಾರೆ ನಮ್ಮ ಸಬ್ಸ್ಕ್ರೈಬರ್ ಅವರು. ಕೇಳಿದಾಗ ಅವ್ರ ಮದರ್ ಅಂತಾರೆ, ಎಸ್ ಅವರು ಸತ್ತು ಹೀಗೆ ನಾಲ್ಕು ದಿನ ಆಯಿತು, ನೀನೇನೋ ಹೀಗೆ ಬರ್ತಾ ಇದೆಯಲ್ಲ, ಸೊ ಹಾಗಾಗಿ ನಿನಗೆ ನಾವು ತಿಳಿಸಿಲ್ಲ ಅಂತ ಅಂತಾರೆ. ಅಂದಮೇಲೆ ಮತ್ತೆ ಅವ್ರ ಮದರ್ ಕೇಳ್ತಾರೆ, ನೋಡು ಅವನೇನಾ ರಮೇಶನೇನಾ ಸತ್ತಿರೋದು ಅಂತ ಅಂದಾಗ ಇವನ ಇದು ಇವ್ರು ಕೇಳ್ತಾರೆ, ಯಾರು ನಮ್ಮ ಸಬ್ಸ್ಕ್ರೈಬರ್ ಇದು ಸಬ್ಸ್ಕ್ರೈಬರ್ ಅವ್ರು ಕೇಳ್ತಾರೆ, ನೋಡು ರಮೇಶ ಸತ್ತಿರೋದಾ, ಅವ್ರು ಫ್ರ್ಯಾಂಕ್ ಮಾಡ್ತಾ ಇದ್ದೀರಾ ಅಂತ. ಆವಾಗ ಅವ್ರ ಮದರ್ ಅಂತಾರೆ, ಇಲ್ಲ ಅವನೇ ಸತ್ತಿರೋದು ಅಂತ. ಆಮೇಲೆ ಮತ್ತೆ ಇವ್ರ ಮದರ್ಗೂ ಒಂಥರ ಟೆನ್ಷನ್. ಅವರು ಕೇಳ್ತಾರೆ, ನೋಡು ಅವನೇ ಇದಾನೋ ಇಲ್ಲೋ, ನಿನ್ನ ಜೊತೆ ರಾತ್ರಿ ಮಾತಾಡ್ಕೊತ ಬಂದಿರೋನು ನಿನ್ನ ಜೊತೆ ಅಂತ ಅಂದಾಗ ಇವರು ಅಂತಾರೆ, ಇಲ್ಲ ಅವರೇ ಅಂತ. ಆಯಿತು ಹಾಗಾದರೆ ನೀನು ಅವ್ರ ಮನೆಗೆ ಹೋಗಿ ಇದನ್ನೆಲ್ಲ ಹೇಳಬೇಡ, ಮೊದಲೇ ದುಃಖದಲ್ಲಿದ್ದಾರೆ. ಇವಾಗ ನೋಡಿ ಗೈಸ್, ತೀರ್ಕೊಂಡು ಒಂದು ಮನುಷ್ಯ ತೀರ್ಕೊಂಡ ಮೇಲೆ ಮೂರನೇ ದಿನ, ಐದನೇ ದಿನ, ಹದಿಮೂರನೇ ದಿನ ಅಂತ ಒಂದೊಂದು ಪದ್ಧತಿಗಳನ್ನು ಮಾಡ್ತಾರಲ್ಲ, ಸೊ ಆ ಒಂದು ಪದ್ಧತಿಗಳು ಇರ್ತವೆ. ಸೊ ಅವಾಗ ಇವ್ರು ಅಂತಾರೆ, ಹೋಗಿ ಅಲ್ಲೆಲ್ಲ ಹೇಳಬೇಡ ನೀನು ಈ ಥರ ಅಂತ ಅಂದಾಗ, ಆದರೂ ಇವನಂತಾನೆ ಸಬ್ಸ್ಕ್ರೈಬರ್, ಇಲ್ಲ ನಾನೇ ಇಲ್ಲ ನಾನು ಹೇಳ್ತೀನಿ, ಯಾಕಂದರೆ ಅವನು ತುಂಬ ಖುಷಿಯಾಗಿದ್ದ ನನ್ನನ್ನು ಭೇಟಿಯಾಗಿ, ಅವ್ರ ಮನೆಯವ್ರ ಬಗ್ಗೆ ಎಲ್ಲ ಚೆನ್ನಾಗಿ ಹೇಳ್ತಾ ಇದ್ದ, ಯಾವುದೇ ಯಾರ ಮೇಲೂ ಸಿಟ್ಟಿಲ್ಲ ಅಂತ, ಅದನ್ನು ನಾನು ಹೇಳಬೇಕಲ್ವಾ ಅಂತ. ಹಾಗಾಗಿ ಇವನು ಹೋಗ್ತಾನೆ ಅವ್ರ ಮನೆಗೆ, ಮೊದಲು ಕನ್ಫರ್ಮ್ ಮಾಡ್ಕೋತಾನೆ ಇವನು ಅವ್ರ ಫ್ರೆಂಡೇ ತೀರ್ಕೊಂಡಿದ್ದೋ ಇಲ್ಲೋ ಅಂತ. ಇವನಿಗೆ ದುಃಖ ಮಾತ್ರ ಭಾಳ ಇರುತ್ತೆ, ಫ್ರೆಂಡ್ ಅಲ್ವಾ ಗಾಯ್ಸ್, ಚಿಕ್ಕಂದಿನಿಂದ ಆಡಿ ಬೆಳೆದಿರ್ತಕ್ಕಂಥವನು. ಏನಂದರೆ ಈ ಯಾರಾದರೂ ತೀರ್ಕೊಂಡ್ರೆ ಹದಿಮೂರು ದಿನದವರೆಗೆ ಇರ್ತಾರಂತೆ, ಅಂದರೆ ಕೆಲವೊಂದು ಪದ್ಧತಿಗಳು ಮುಗಿಯೋವರೆಗೂ ಸುತ್ತಾಡ್ತಿರ್ತಾರಂತೆ. ಸೊ ಅದೇ ಥರ ಇವನು ಅವ್ರ ಫ್ರೆಂಡ್ ಇರ್ತಾನೆ ಅನಿಸುತ್ತೆ. ಇವಾಗ ಹೋಗ್ತಾರೆ ಅವ್ರ ಮನೆಗೆ ಹೋಗಿ ಹೇಳ್ತಾರೆ, ಹೀಗೆ ಹೀಗೆ ತೀರ್ಕೊಂಡು ಹೀಗೀಗೆ ರಮೇಶ ನೈಟ್ ಭೇಟಿಯಾಗಿದ್ದ, ಬರ್ತಿರ್ಬೇಕಾದ್ರೆ ಅವನು ನನಗೆ ಈ ಥರ ಹೇಳಿದ ಅಂತ. ಅಂದರೆ ಅವನೇನು ಹೇಳಿರ್ತಾನೆ ಅಂದರೆ, ನಿಮ್ಮ ಮೇಲೆ ಯಾವುದೇ ಥರ ದ್ವೇಷ ಇಲ್ಲ ಅಂದರೆ ಅವನ ಫ್ರೆಂಡ್ಗೆ ಹೇಳಿರ್ತಾನೆ ಅವನು, ಯಾವ ಟೈಪ್ ನೋಡು ನಮ್ಮಣ್ಣ ನಮ್ಮನೆ ಫ್ಯಾಮಿಲಿಯವ್ರು ನನಗೆ ಎಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವರಿಗೆ ನಾನು ಯಾವ ಟೈಪ್ ಇದು ಮಾಡಬೇಕು ಅಂತ. ಅಂದರೆ ಆ ರಮೇಶ್ ಇದ್ದಾನಲ್ಲ ತೀರ್ಕೊಂಡ ವ್ಯಕ್ತಿ, ಅವನು ಇವನ ಫ್ರೆಂಡನ್ನು ನೋಡ್ದಂಗಾಯ್ತು ಆ್ಯಂಡ್ ಫ್ಯಾಮ್ಲಿಗೂ ಒಂದು ಮೆಸೇಜನ್ನು ಅವನು ಕಳಿಸಿರ್ತಾನೆ, ಅಂದರೆ ಯಾರ ಮೇಲೂ ದುಃಖ ಇಲ್ಲ, ನೀವು ಸುಮ್ಮನೆ ಕೊರಗಬೇಡಿ ಅಂತ. ಸೊ ಈ ಥರದ ಒಂದು ವಾತಾವರಣ ಅವರೆಲ್ಲ ಆಯಿತು ಅಂತೆ ಗೈಸ್. ಇದು ಒಂಥರ ಸಿನಿಮಾ ಸ್ಟೈಲ್ ಅನಿಸುತ್ತೆ, ಬಟ್ ರಿಯಲ್ ಲೈಫ್ನಲ್ಲಿ ಅವ್ರು ನೋಡಿದಾರಂತೆ. ಆ್ಯಂಡ್ ನಾನು ಇದನ್ನು ಹೇಳಬೇಕಂದ್ರೆ ನನಗೂ ಒಂಥರ ಅನ್ನಿಸ್ತಿತ್ತು, ಬಟ್ ನನಗೂ ನಾನು ಹೇಳ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನನಗೂ ಎಲ್ಲೋ ಒಂದು ಕಡೆ ಕನೆಕ್ಟ್ ಇದೆ. ಯಾಕಂದರೆ ನಾನು ಸಿಕ್ಸ್ತ್ ಆರ್ ಸೆವೆಂತ್ ಇದ್ದಾಗ ನಮ್ಮ ಏರಿಯಾದಲ್ಲೇ ತೀರ್ಕೊಂಡಿರ್ತಕ್ಕಂಥ ವ್ಯಕ್ತಿ ನಾನು ಎದುರುಗಡೆನೇ ಹೋಗಿದ್ದ ಗೈಸ್, ನೋಡ್ಕೊಂತು ಒಂದು ಹದಿನೈದು ದಿನ ಆದಮೇಲೆ. ಸೊ ನಾನು ನೋಡಿ ಇದು ಆಗಿದ್ದರಿಂದನೇ, ಆ ಎಕ್ಸ್ಪೀರಿಯನ್ಸ್ ಆಗಿದ್ದರಿಂದನೇ ನಾನಿಲ್ಲಿ ಇದು ಮಾಡ್ತಾಯಿದ್ದೀನಿ, ಈ ಒಂದು ವಿಡಿಯೋನ ಹೇಳ್ತಾ ಇದ್ದೀನಿ. Thank you guys.